ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಸೀತಾರಾಮರಿಬ್ಬರು ವಿನೋದದಿಂದ ಕುಳಿತು ಮಾಂಸಾಹಾರವನ್ನು ತೆಗೆದುಕೊಳ್ಳುತ್ತಿರುವ ಕಾಲದಲ್ಲಿ ವನಜಂತುಗಳು ಭಯಪಟ್ಟು ಓಡುತ್ತಿರುವುದನ್ನು ನೋಡಿ ಅದರ ಕಾರಣವನ್ನು ತಿಳಿದು ಬರುವುದಕ್ಕಾಗಿ ಲಕ್ಷ್ಮಣನನ್ನು ಕಳುಹಿಸಿದುದು. ಲಕ್ಷ್ಮಣನು ಒಂದು ಮರದ ಮೇಲೆ ಏರಿ ನಿಂತು ಭರತನು ಸೇನಾಸಮೇತನಾಗಿ ಬರುವುದನ್ನು ಕಂಡು ಶಂಕಿಸಿದುದು ಎಂಬ 96ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾಮನು ಸೀತೆಗೆ ಮಂದಾಕಿನಿಯ ಅಂದವನ್ನು ತೋರಿಸಿದ ಮೇಲೆ ಈ ಪರ್ವತದ ಸಾನು ಪ್ರದೇಶದಲ್ಲಿ ಒಂದಾನೊಂದು ಕಡೆಯಲ್ಲಿ ಕುಳಿತು ಆಕೆಗೆ ಭೋಜನಾರ್ಥವಾಗಿ ಮೃಗಮಾಂಸವನ್ನು ತಂದಿಟ್ಟು, ಪ್ರಿಯೆ, ಇದು ಮಾಂಸವನ್ನು ತಂದಿರುವೆನು, ಇದು ಬಹು ಪರಿಶುದ್ಧವಾದುದು, ಇದು ರಸವತ್ತಾಗಿಯೂ ಚೆನ್ನಾಗಿ ಪಕ್ವವಾಗಿಯೂ ಇರುವುದು, ಭುಜಿಸು ಎಂದು ಆಕೆಯ ಮನಸ್ಸಿಗೆ ಆಪ್ಯಾಯಕರವಾದ ಮಾತುಗಳನ್ನಾಡುತ್ತಾ ಆಕೆಯೊಡನೆ ಕುಳಿತಿದ್ದನು. ಹೀಗೆ ಅವರಿಬ್ಬರು ಕುಳಿತಿರುವಾಗಲೇ ಇತ್ತಲಾಗಿ ಭರತನ ಕಡೆಯ ಸೈನ್ಯವು ಮುಂದೆ ಮುಂದೆ ಬರುತ್ತಿರಲು ಅದರಿಂದೆದ್ದ ಧೂಳಿಯು ಸೈನಿಕರ ಕೋಲಾಹಲವು ಆಕಾಶವನ್ನು ವ್ಯಾಪಿಸುವಂತೆ ಹರಡಿತು. ಇಷ್ಟರಲ್ಲಿ ಈ ಮಹಾಧ್ವನಿಯಿಂದ ಹೆದರಿ ಆ ಪರ್ವತ ಪ್ರಾಂತದಲ್ಲಿದ್ದ ಮದಿಸಿದ ಮೃಗಗಳ ಹಿಂಡುಗಳೆಲ್ಲವೂ ದಿಕ್ಕು ದಿಕ್ಕಿಗೆ ಗುಂಪು ಗುಂಪಾಗಿ ಓಡಲಾರಂಭಿಸಿದವು. ಆಗ ರಾಮನು ಈ ಸೈನ್ಯ ರಜ ಸಮೂಹದೊಡನೆ ಬಂದ ಧ್ವನಿಯನ್ನು ಕೇಳಿದನು. ಹಾಗೆಯೇ ನಾನಾ ಕಡೆಗಳಿಗೂ ಓಡುತ್ತಿರುವ ಮೃಗಗಳ ಗುಂಪನ್ನು ನೋಡಿದನು. ಹೀಗೆ ಕಾಡಿನಲ್ಲಿ ಆಕಸ್ಮಿಕವಾಗಿ ಒಂದು ಮಹಾಧ್ವನಿಯುಂಟಾದುದನ್ನು, ಯಾವಾಗಲೂ ಶಾಂತವಾಗಿದ್ದ ಆ ಪುಣ್ಯ ಪ್ರದೇಶದಲ್ಲಿ ಇದ್ದಕ್ಕಿದ್ದ ಹಾಗೆ ಮೃಗಗಳು ಚದುರಿ ಓಡುತ್ತಿರುವುದನ್ನು ಕಂಡು ರಾಮನು ಶಂಕಿತನಾಗಿ ತೇಜಸ್ವಿಯಾದ ಲಕ್ಷ್ಮಣನನ್ನು ಕುರಿತು, ವತ್ಸ ಲಕ್ಷ್ಮಣನೇ, ಇದೇನು? ಅಲ್ಲಿ ನೋಡು, ಗುಡುಗಿನಂತೆ ಭಯಂಕರವಾಗಿಯೂ ಗಂಭೀರವಾಗಿಯೂ ಇರುವ ಮಹಾಧ್ವನಿಯೊಂದು ಕಿವಿಗೆ ಕೇಳಿಸುತ್ತಿರುವುದು. ಜನಗಳು ಗುಂಪುಗೂಡಿ ಒಟ್ಟಿಗೆ ಕೂಡಿಕೊಳ್ಳುವಂತೆ ಕಾಣುವುದು. ಇದು ಈ ಕಾಡಿನಲ್ಲಿ ಆನೆಯ ಹಿಂಡುಗಳು, ಕಾಡೆಮ್ಮೆಗಳು ಅಥವಾ ಇತರ ಮೃಗಗಳು ನಾನಾ ದಿಕ್ಕುಗಳಿಗೂ ಓಡುತ್ತಿರುವವು. ಇವು ಸಿಂಹಗಳನ್ನು ನೋಡಿ ಹೆದರಿ ಓಡುತ್ತಿರಬಹುದೇ? ಅಥವಾ ಅಲ್ಲಲ್ಲಿ ಸಿಂಹಗಳೂ ಈ ಮೃಗಗಳೊಡನೆ ಸೇರಿ ಭಯದಿಂದ ಓಡುತ್ತಿರುವ ಹಾಗಿದೆ. ಆದುದರಿಂದ ರಾಜನೋ ಅಥವಾ ರಾಜಸಮಾನನಾದ ಯಾರೊಬ್ಬನೋ ಬೇಟೆಗಾಗಿ ಇಲ್ಲಿಗೆ ಬಂದಿರಬಹುದು. ಇಲ್ಲವೇ ಬೇರೆ ಯಾವುದಾದರೂ ಕ್ರೂರ ಜಂತುವು ಈ ಅರಣ್ಯಕ್ಕೆ ಪ್ರವೇಶಿಸಿರಬಹುದು. ಎಲೈ ಸುಮಿತ್ರ ಪುತ್ರನೇ, ಇದಕ್ಕೆ ಕಾರಣವೇನೆಂಬುದನ್ನು ತಿಳಿಯಬೇಕಲ್ಲವೇ? ಈಗ ಪರ್ವತದಲ್ಲಿ ಪಕ್ಷಿಗಳು ಕೂಡ ಸಂಚರಿಸಲಾರದೆ ಅಲ್ಲಲ್ಲಿ ಅಡಗಿಕೊಂಡಿರುವುದನ್ನು ನೋಡಿದೆಯಾ?
ಇದಕ್ಕೆ ನಿಜವಾದ ಕಾರಣವೇನೆಂಬುದನ್ನು ಶೀಘ್ರದಲ್ಲಿಯೇ ತಿಳಿದು ಬಾ ಎಂದನು. ಈ ಮಾತನ್ನು ಕೇಳಿದೊಡನೆಯೇ ಲಕ್ಷ್ಮಣನು ಪುಷ್ಪಿತವಾಗಿ ವಿಶೇಷ ಎಲೆಗಳಿಲ್ಲದ ಒಂದಾನೊಂದು ಮರವನ್ನೇರಿ ಸುತ್ತಲೂ ತಿರುಗಿ ನಾಲ್ಕು ದಿಕ್ಕುಗಳನ್ನು ನೋಡುತ್ತಾ ಹಾಗೆಯೇ ಪೂರ್ವದಿಂದ ತಿರುಗಿ ಉತ್ತರ ದಿಕ್ಕಿನಲ್ಲಿ ನೋಡಿದಾಗ ಒಂದು ದೊಡ್ಡ ಸೈನ್ಯವು ಎದುರಾಗಿ ಬರುತ್ತಿದ್ದುದನ್ನು ಕಂಡನು. ಅದರಲ್ಲಿ ಆನೆಗಳು, ಕುದುರೆಗಳು, ರಥಗಳು ದಟ್ಟವಾಗಿ ತುಂಬಿದ್ದವು. ಕಾಲಾಳುಗಳು ಎಚ್ಚರಿಕೆಯಿಂದ ಸಾಲಾಗಿ ನಡೆದು ಬರುತ್ತಿದ್ದರು. ಆನೆ ಕುದುರೆಗಳೇ ಅದರಲ್ಲಿ ವಿಶೇಷವಾಗಿ ಕಾಣುತ್ತಿದ್ದವು. ರಥದ ಮೇಲಿನ ಧ್ವಜಗಳು ಆ ಸೈನ್ಯಕ್ಕೆ ಅಲಂಕಾರಪ್ರಾಯವಾಗಿ ಕಾಣುತ್ತಿದ್ದವು. ಆಗಲೇ ರಾಮನನ್ನು ಕೂಗಿ, ಅಣ್ಣ, ಮಹಾಸೇನೆಯೊಂದು ಇತ್ತಲಾಗಿ ಬರುತ್ತಿರುವುದು. ಹೊಗೆಯಾಡುತ್ತಿರುವ ನಮ್ಮ ಅಗ್ನಿಹೋತ್ರವನ್ನು ನಂದಿಸಿಬಿಡು. ಸೀತೆಯನ್ನು ಇತ್ತಲಾಗಿ ಯಾವುದಾದರೂ ಒಂದು ಗುಹೆಯಲ್ಲಿ ಬಚ್ಚಿಟ್ಟು ಬಾ. ಬಿಲ್ಲು ಬಾಣಗಳನ್ನು ಕವಚಗಳನ್ನು ಸಿದ್ಧಪಡಿಸಿಡು ಎಂದನು. ಆಗ ಪುರುಷ ಶ್ರೇಷ್ಠನಾದ ರಾಮನು ಹೀಗೆ ಆತುರಪಡುತ್ತಿರುವ ಲಕ್ಷ್ಮಣನನ್ನು ನೋಡಿ, ವತ್ಸನೆ, ಚೆನ್ನಾಗಿ ನೋಡು, ಅದು ಯಾರ ಸೈನ್ಯವೆಂದು ನಿನಗೆ ತೋರಿರುವುದು ಎಂದನು. ಆಗ ಲಕ್ಷ್ಮಣನು ಬಹುಕೋಪಾವಿಷ್ಟನಾಗಿ ಆ ಸೇನೆಯೆಲ್ಲವನ್ನು ತನ್ನ ಕೋಪಾಗ್ನಿಯಿಂದಲೇ ಸುಟ್ಟು ಬಿಡುವಂತೆ ನೋಡುತ್ತಾ ರಾಮನನ್ನು ಕುರಿತು, ಅಣ್ಣ, ಇದು ಯಾರ ಸೈನ್ಯವೆಂಬುದನ್ನು ಕೇಳಬೇಕೆ? ದುಷ್ಟೆಯಾದ ಆ ಕೈಕೇಯಿಯ ಮಗನೇ ಸೈನ್ಯವನ್ನು ತೆಗೆದುಕೊಂಡು ಬರುತ್ತಿರುವನು. ತನ್ನ ತಾಯಿಯ ತಂತ್ರದಿಂದ ತನಗಂತೂ ಪಟ್ಟಾಭಿಷೇಕವಾಯಿತು. ಅಷ್ಟರಲ್ಲಿಯೂ ಆತನು ತೃಪ್ತಿ ಪಡದೆ ರಾಜ್ಯವನ್ನು ನಿಷ್ಕಂಟಕವಾಗಿ ಮಾಡಿಕೊಳ್ಳಬೇಕೆಂಬ ದುರಾಲೋಚನೆಯಿಂದ ನಮ್ಮನ್ನು ಕೊಲ್ಲುವುದಕ್ಕಾಗಿಯೇ ಸೈನ್ಯದೊಡನೆ ಬರುತ್ತಿರುವನು. ಇದರಲ್ಲಿ ಸಂದೇಹವೇ ಇಲ್ಲ. ಅದು ಧ್ವಜದಲ್ಲಿ ವೃಕ್ಷದ ಗುರುತು ಕಾಣುತ್ತಿರುವುದು. ರಥದಲ್ಲಿ ಎತ್ತರವಾದ ಬುಡವುಳ್ಳ ಕೋವಿದಾರ ವೃಕ್ಷದಿಂದ ಕೂಡಿದ ಧ್ವಜವೇ ಸ್ಪಷ್ಟವಾಗಿ ಕಾಣುತ್ತಿರುವುದು. ಅದು ಅಲ್ಲಿ ಕುದುರೆಯ ರಾವುತರು ವೇಗವತ್ತಾದ ಕುದುರೆಗಳನ್ನೇರಿ ಧಾರಾಳವಾಗಿ ಮುಂದೆ ಬರುತ್ತಿರುವರು. ಗಜಯೋಧರೆಲ್ಲರೂ ತಮ್ಮ ತಮ್ಮ ಆನೆಗಳನ್ನು ನಡೆಸಿಕೊಂಡು ಉತ್ಸಾಹದಿಂದ ಮುಂದುವರಿಯುತ್ತಿರುವರು. ಇನ್ನು ನಾವು ಉದಾಸೀನರಾಗಿರುವುದಕ್ಕೆ ಕಾಲವಲ್ಲ. ನಾವು ನಮ್ಮ ನಮ್ಮ ಧನುಸ್ಸನ್ನು ಹಿಡಿದು ಈ ಬೆಟ್ಟದಲ್ಲಿ ಯಾವುದಾದರೂ ಒಂದು ಎತ್ತರವಾದ ದುರ್ಗ ಪ್ರದೇಶವನ್ನು ಆಶ್ರಯಿಸಿಕೊಂಡೇ ಎಚ್ಚರಿಕೆಯಿಂದ ನಿಲ್ಲಬೇಕು. ಕೋವಿದಾರ ಧ್ವಜವುಳ್ಳ ಆ ಕೈಕೇಯಿ ಪುತ್ರನು ಇಷ್ಟು ಸೈನ್ಯಗಳೊಡನೆ ಬರುತ್ತಿರುವುದರಿಂದ ಯುದ್ಧದಲ್ಲಿ ನಮ್ಮ ಕೈಗೆ ಸಿಕ್ಕದಿರನು. ರಾಮ, ನಮಗೆ ಇಷ್ಟು ವ್ಯಸನವನ್ನು ತಂದಿಟ್ಟ ಆ ಭರತನು ನಮ್ಮ ಕಣ್ಣಿಗೆ ಬೀಳುವನೇ? ನಿನಗೂ ಸೀತೆಗೂ ನನಗೂ ಇಷ್ಟು ಕಷ್ಟವನ್ನು ತಂದಿಟ್ಟ ಆತನು ಕೈಗೆ ಸಿಕ್ಕಿದರೆ ಸಾಕು, ಆ ಕ್ಷಣವೇ ಧ್ವಂಸ ಮಾಡಿಬಿಡುವೆನು. ಅವನು ನಿನ್ನ ಕೈಯಲ್ಲಿ ಶಾಶ್ವತವಾಗಿರಬೇಕಾದ ರಾಜ್ಯವನ್ನು ತಪ್ಪಿಸಿದ ಮಹಾಪಾಪಿಯಲ್ಲವೇ? ಆತನೇ ಕೈಗೆ ಸಿಕ್ಕಿದಾಗ ನಾನು ಕೊಲ್ಲದೆ ಬಿಡುವೆನೆ?
ಆತನನ್ನು ಕೊಂದುದರಿಂದ ಯಾವ ದೋಷವೂ ಇಲ್ಲವೆಂದೇ ನನಗೆ ತೋರುವುದು. ಮೊದಲು ನಮಗೆ ಅಪಕಾರ ಮಾಡಿದವರನ್ನು ಕೊಲ್ಲುವುದು ಅಧರ್ಮವೆಂದು ಇದುವರೆಗೆ ಯಾವ ಶಾಸ್ತ್ರವೂ ವಿಧಿಸಿಲ್ಲವು. ಭರತನು ನಮಗೆ ಮೊದಲೇ ಅಪಕಾರ ಮಾಡಿದವನಲ್ಲವೇ? ಅವನು ನಮಗೆ ಮಾಡಿದ ಅಪಕಾರವು ಒಂದು ವೇಳೆ ಏನೋ ಅಜ್ಞಾನವಶದಿಂದ ಸಂಭವಿಸಿದ್ದರೂ ನಾವು ಮನ್ನಿಸಿ ಬಿಡಬಹುದು. ಆತನು ಬುದ್ಧಿಪೂರ್ವಕವಾಗಿಯೇ ಹೀಗೆ ಮಾಡಿರುವನು. ಆತನನ್ನು ಕೊಲ್ಲುವುದಕ್ಕೂ ಭೂಮಿಯನ್ನು ನಿನ್ನ ಅಧೀನವಾಗಿ ಮಾಡಿ ನೀನು ಸುಖವಾಗಿ ರಾಜ್ಯವನ್ನು ಅನುಭವಿಸುವ ಹಾಗೆ ಮಾಡುವುದಕ್ಕೂ ತಕ್ಕ ಕಾಲವು ಬಂದೊದಗಿರುವುದು. ರಾಜ್ಯದಲ್ಲಿ ದುರಾಸೆಯುಳ್ಳ ಆ ಕೈಕೇಯಿಯು ಆನೆಯಿಂದ ಮುರಿಯಲ್ಪಟ್ಟ ಮರದಂತೆ ಈಗಲೇ ಯುದ್ಧದಲ್ಲಿ ನನ್ನಿಂದ ಹತನಾಗುವ ಮಗನನ್ನು ನೋಡಿ ಸಂಕಟದಿಂದ ಕೊರಗಿ ಸಾಯಲಿ. ನಾನು ಕೈಕೇಯಿಯನ್ನು ಮಂಥರೆಯೇ ಮೊದಲಾದ ಅವಳ ಪರಿವಾರಗಳೊಡನೆಯೇ ಅವಳ ಇತರ ಬಂಧುಗಳೊಡನೆಯೂ ಕೊಂದು ಹಾಕುವೆನು. ಈ ದಿನವೇ ಈ ಭೂಮಿಯು ಕೈಕೇಯಿಯ ರೂಪದಿಂದ ತನ್ನ ಮೇಲಿರುವ ಮಹಾಪಾತಕವನ್ನು ಕಳೆದುಕೊಂಡು ಪರಿಶುದ್ಧಿಯಾಗಲಿ. ಅಣ್ಣ, ಇನ್ನು ಹೆಚ್ಚಾಗಿ ಹೇಳಿದುದರಿಂದೇನು? ಇದುವರೆಗೂ ನಾನು ಅಡಗಿಸಿಟ್ಟುಕೊಂಡಿದ್ದ ನನ್ನ ಕೋಪಾಗ್ನಿಯನ್ನು, ನಾನು ಇದುವರೆಗೂ ತಡೆದಿಟ್ಟುಕೊಂಡಿದ್ದ ಅವಮಾನವನ್ನು ಈಗ ಬಾಣರೂಪವಾಗಿ ಶತ್ರು ಸೈನ್ಯಗಳ ಮೇಲೆ ಬಿಡುವೆನು. ನೋಡು, ಒಣಗಿದ ಹುಲ್ಲು ಪೊದೆಗಳಿಗೆ ಬೆಂಕಿಯಿಟ್ಟಂತೆ ಆ ನನ್ನ ಕೋಪಾಗ್ನಿಯೇ ಶತ್ರು ಸೈನ್ಯವನ್ನು ಸುಟ್ಟು ಭಸ್ಮ ಮಾಡುವುದು. ಈಗ ನನ್ನ ತೀಕ್ಷ್ಣವಾದ ಬಾಣಗಳಿಂದ ಭೇದಿಸಲ್ಪಟ್ಟ ಶತ್ರುಗಳ ದೇಹವನ್ನು, ಆನೆ ಕುದುರೆಗಳೇ ಮೊದಲಾದ ಶತ್ರು ಸೈನ್ಯವೆಲ್ಲವನ್ನು ಇಲ್ಲಿನ ಕ್ರೂರ ಮೃಗಗಳು ಎಳೆದಾಡಲಿ. ನಾನು ಇದುವರೆಗೆ ಅನೇಕ ಯುದ್ಧಗಳಲ್ಲಿ ನನ್ನ ಧನುರ್ಬಾಣಗಳಿಗೆ ಸಾಕಾದಷ್ಟು ಶತ್ರು ಸೈನ್ಯಗಳನ್ನು ಆಹುತಿಯಾಗಿ ಕೊಟ್ಟು ಅವುಗಳ ಸಾಲವನ್ನು ತೀರಿಸಿಕೊಂಡೇ ಇರುವೆನು. ಈಗಲೂ ಮಹಾಯುದ್ಧವೊಂದು ಪ್ರಾಪ್ತವಾಗಿರುವುದು. ಇದರಲ್ಲಿಯೂ ಭರತನನ್ನು ಅವನ ಸೇನೆಯನ್ನು ತುಮುರು ತುಮುರಾಗಿಸಿ ಅವುಗಳ ವಿಷಯದಲ್ಲಿ ನಾನು ತೀರಿಸಬೇಕಾದ ಉಳಿದ ಸಾಲವನ್ನು ತೀರಿಸಿಕೊಳ್ಳುವೆನು ಎಂದನು. ಇಲ್ಲಿಗೆ 96ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.